Hello everyone, welcome back to Shreya Manu YouTube channel. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ಕೊನೆವರೆಗೂ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಮಾರ್ನಿಂಗ್ ಸಡನ್ನಾಗಿ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಆಯಿತು. ಹಾಗಾಗಿ ಬೆಳಗ್ಗೆನೆ ಬೇಗ ಮೂವರು ಒಂದೊಂದು ಕೆಲಸ ಮಾಡಿಕೊಂಡು ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀರಿ. ಅದೇ ಟೈಮ್ಗೆ ನನ್ನ ಮಗನ ನಮ್ಮ ಚಿಕ್ಕಪ್ಪ ಕರ್ಕೊಂಡೋದ್ರು. ಹಾಗಾಗಿ ನಾನು ಸಹ ಅವ್ರಿಗೆ ಹೆಲ್ಪ್ ಮಾಡೋಗಾಯಿತು. ನಾನು ಒಂದು ಕಡೆ ಚಿಕನ್ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಕೋಳಿ ಕೊಯ್ದು ಹರಕೆ ತೀರಿಸ್ಬೇಕಿತ್ತಂತೆ ನಮ್ಮ ಮಮ್ಮಿ, ಹಾಗಾಗಿ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಸಾಂಬಾರಿಗೆ ರೆಡಿ ಮಾಡೋಕ್ಕೆ ಎಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೊರಗಡೆ ಹೋಗ್ಬೇಕಾದ್ರೆ ನಾವು ಏನೇನೆಲ್ಲ ತೊಗೊಳ್ಬೇಕು, ಏನೇನೆಲ್ಲ ಎತ್ಕೊಂಡು ಹೋಗಬೇಕು ಅಡುಗೆ ಮಾಡಬೇಕು ಅಂದರೆ ಅಂತ. ಬನ್ನಿ ಏನೇನು ಅಂತೆಲ್ಲ ನೋಡೋಣ. ಮತ್ತು ನೋಡಿ, ಬೆಳ್ಳುಳ್ಳಿ ಬಿಡಿಸ್ಕೊಳ್ತಾ ಇದ್ದೀನಿ. ನಿಜ ಹೇಳಬೇಕು ಅಂದರೆ ನನಗೆ ಬೆಳ್ಳುಳ್ಳಿ ಸಿಪ್ಪೆ ತೆಗಿಯಬೇಕಂದ್ರೆ ಇಷ್ಟನೇ ಆಗಲ್ಲ. ನಮ್ಮ ಮಮ್ಮಿ ಕೊಟ್ಬಿಡ್ತೀನಿ ಸಿಪ್ಪೆ ತೆಗಿಯೋದಕ್ಕೆ. ನನ್ನ ಮಗ ಚಿಕ್ಕಪ್ಪ ಹತ್ರ ಹೋಗಿ ಹಾಫ್ ಆನ್ ಅವರ್ ಆಗಿತ್ತು. ಸೈಲೆಂಟಾಗಿ ಇದ್ದಾನೆ, ಒಂಚೂರು ಗಲಾಟೆ ಮಾಡಿಲ್ಲ. ಅವನ ನನ್ನ ತಂಗಿ ಕರ್ಕೊಂಬಂದ್ಲು ಹೋಗಿ. ಅದಾದಮೇಲೆ ನಮ್ಮ ಮಮ್ಮಿ ಅವನಿಗೆ ಸ್ನಾನ ಮಾಡಿಸ್ತಿದ್ದಾರೆ. ದೇವಸ್ಥಾನಕ್ಕೆ ಹೋದ್ಮೇಲೆ ಮತ್ತೆ ಸ್ನಾನ ಮಾಡಿಸೋರು ಯಾರು ಇರಲ್ಲ, ಹಾಗಾಗಿ ನಮ್ಮ ಮಮ್ಮಿ ಮಾಡಿಸ್ತಿದ್ದಾರೆ. ಒಂದು ಕಡೆ ನನ್ನ ತಂಗಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ತಿದ್ದಾಳೆ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಈಗ ಚಿಕನ್ ಸಾಂಬಾರಿಗೆ ಎಲ್ಲ ಏನೇನು ರೆಡಿ ಮಾಡ್ಕೊಳ್ಬೇಕು ಅಂತ ತೋರಿಸ್ತೀನಿ. 4ರಿಂದ 5 ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಮತ್ತು ಅದಾದಮೇಲೆ 5ರಿಂದ 6 ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದುಕೊಂಡು 4 kg ಆಗೋಷ್ಟು ಚಿಕನ್ಗೆ ನಾನು ತೋರಿಸ್ಕೊಡ್ತಾ ಇರೋದು.
ಸೈಡಿಗೆ ಇಟ್ಕೊಂಡಿದ್ದೀನಿ. ಮತ್ತು ಅದಾದಮೇಲೆ ನೋಡಿ, ಇಷ್ಟು ಶುಂಠಿ ತೊಗೊಂಡಿದ್ದೀನಿ ನಾನು. ಜಾಸ್ತಿ ಮಾಡೋದಾದರೆ ಜಾಸ್ತಿ ತೊಗೊಳ್ಬೋದು, ಕಮ್ಮಿ ಮಾಡೋದಾದರೆ ಕಮ್ಮಿ ತೊಗೊಳ್ಬೋದು.
ನೀವಿನ್ನೂ ನಮ್ಮ ಮಮ್ಮಿ ಯಾವುದೋ ವಿಷಯಕ್ಕಾಗಿ ಹರಕೆ ಹೊತ್ಕೊಂಡಿದ್ದಾರಂತೆ, ಹಾಗಾಗಿ ಇಷ್ಟೆಲ್ಲ ಮಾಡ್ತಾ ಇರೋದು. ಇವತ್ತು ಸಡನ್ನಾಗಿ ಬೆಳಗ್ಗೆ ಪ್ಲ್ಯಾನ್ ಆಗಿರೋದ್ರಿಂದ ಬೇಗ ಬೇಗ ಮಾಡಿಕೊಡೋದಾಗಿದೆ ನನ್ನ ಕೆಲಸ. ಶುಂಠಿ ಎಲ್ಲ ಕಟ್ ಮಾಡಿಕೊಂಡು ಎಲ್ಲದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ನಾವು 4 kg 5 kg ಚಿಕನ್ಗೆಲ್ಲ ಮಾಡಬೇಕು ಅಂದರೆ ಔಟ್ಸೈಡ್ ಹೋಗಿ ಎಲ್ಲದನ್ನು ಸಪ್ರೇಟ್ ಸಪ್ರೇಟಾಗಿ ಮಿಕ್ಸಿಗೆ ಹಾಕ್ಕೊಂಡು ತೊಗೊಂಡೋಗಬೇಕು. ಅದನ್ನು ಸಹ ತೋರಿಸ್ತೀನಿ ಬನ್ನಿ.
ಫಸ್ಟ್ ಒಂದು ಮಿಕ್ಸಿ ಜಾರ್ಗೆ ಕಟ್ ಮಾಡಿಟ್ಟಿರೋ ಈರುಳ್ಳಿನ ಸೇರಿಸ್ಕೊಂಡು ಅದಕ್ಕೆ ಬೇಕಾದಷ್ಟು ನೀರನ್ನ ಸೇರಿಸ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಒಂದು ಬಾಕ್ಸ್ಗೆ ಸೇರಿಸ್ಕೊಳ್ಬೇಕು. ಮತ್ತು ಅದೇ ಮಿಕ್ಸಿ ಜಾರ್ಗೆ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಸೇರಿಸ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಮತ್ತು ಅದಾದಮೇಲೆ ಕೊತ್ತಂಬರಿ ಪುದೀನನೂ ಸಹ ಪೇಸ್ಟ್ ಮಾಡ್ಕೊಂಡು ಅದೇ ಬಾಕ್ಸ್ಗೆ ಸೇರಿಸ್ಕೊಂಡಿದ್ದೀನಿ ನಾನು. ಅದಾದಮೇಲೆ ಮಿಕ್ಸಿ ಜಾರ್ಗೆ ಒಣಮೆಣಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿನೂ ಸಹ ಸೇರಿಸ್ಕೊಂಡು ನೈಸಾಗಿ ಪೇಸ್ಟ್ ಮಾಡಿಕೊಂಡು ಅದನ್ನು ಸಪ್ರೇಟ್ ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಸಾಂಬಾರಿಗೆ ಖಾರ ಎಷ್ಟು ಬೇಕೋ ನೋಡಿಕೊಂಡು ಸೇರಿಸೋದಕ್ಕೆ ಯೂಸ್ ಆಗುತ್ತೆ, ಹಾಗಾಗಿ ಸಪ್ರೇಟ್ ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ.
ಮತ್ತು ಮಿಕ್ಸಿ ಜಾರ್ಗೆ ಒಂದು ಫುಲ್ ಕಾಯಿನ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಒಂದು ಸಲ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ
ಅದೇ ಮಿಕ್ಸಿ ಜಾರ್ಗೆ ಚಕ್ಕೆ, ಲವಂಗ, ಮೆಣಸು ಮತ್ತು ಏಲಕ್ಕಿನ ಸೇರಿಸ್ಕೊಂಡು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಳ್ಳನ್ನು ಸೇರಿಸ್ಕೊಂಡು ಅದಾದಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆ ಮತ್ತು 2 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಇಷ್ಟನ್ನು ಸೇರಿಸ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಎಷ್ಟು ನೈಸಾಗಿ ಆಗುತ್ತೋ ಅಷ್ಟು ನೈಸಾಗಿ ಪೇಸ್ಟ್ ಮಾಡಿಕೊಂಡು ಒಂದು ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿ ಏನೇನು ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ನೋಡಿಸ್ತಾ ಇದ್ದೀನಿ. ಒಂದು ದೊಡ್ಡ ಪಾತ್ರೆ, ಅದಕ್ಕೆ ಮೆಣಸಿನ್ಕಾಯ್ದು ಪೇಸ್ಟು ಮತ್ತು ಮೆಣಸಿನ ಪುಡಿ ಮತ್ತು ಎಣ್ಣೆ, ಒಗ್ಗರಣೆಗೆ ಎಣ್ಣೆ
ಅದಾದಮೇಲೆ ಪ್ಲಾಸ್ಟಿಕ್ ಗ್ಲಾಸ್ನ ತೊಗೊಂಡಿದ್ದೀನಿ. ಮತ್ತು ಅದಾದಮೇಲೆ ಕರ್ಬೇವಿನ ಸೊಪ್ಪು, ಊಟ ಮಾಡೋದಕ್ಕೆ ಎಲೆನೂ ಸಹ ತೊಗೊಂಡಿದ್ದೀನಿ, ಸೈಡಲ್ಲಿ ಇಟ್ಟಿದ್ದೀನಿ ನೋಡಿ. ಮತ್ತು ಸಣ್ಣ ಸಣ್ಣ ಕಟ್ ಮಾಡಿರೋ ಈರುಳ್ಳಿ ಮತ್ತು ಪುದೀನ ಸೊಪ್ಪು ಮತ್ತು ಸ್ವಲ್ಪ ಪಲಾವ್ ಎಲೆ ಅಷ್ಟನ್ನು ತೊಗೊಂಡಿದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ಉಪ್ಪನ್ನು ಸಹ ತೊಗೊಂಡಿದ್ದೀನಿ ನಾನು. ಉಪ್ಪನ್ನ ಮಾತ್ರ ಮರಿಲೇಬಾರ್ದು ನಾವು. ಮತ್ತು ನೀರು ಅಲ್ಲೇ ದೇವಸ್ಥಾನದಲ್ಲಿ ಸಿಗುತ್ತಂತೆ ನೀರು, ಹಾಗಾಗಿ ನಾವು ತೊಗೊಂಡಿಲ್ಲ. ಮತ್ತು ನೋಡಿ 2 ಸೌಟು ಮತ್ತು ಒಂದು ಅನ್ನದ ಕೈ ತೊಗೊಂಡಿದ್ದಾರೆ. 2 ಸೌಟು ಯಾಕಂದರೆ ಅಲ್ಲಿ ಗೊಜ್ಜು ಮಾಡ್ತಾರಂತೆ, ಹಾಗಾಗಿ 2 ಸೌಟು ನಾನು ಕೊಟ್ಟಿದ್ದೀನಿ. ಮತ್ತು 3 ಪ್ಲೇಟ್ ಇಟ್ಟಿದ್ದೀನಿ. ಹೊರಗಡೆ ಅಡುಗೆ ಮಾಡಬೇಕು ಅಂತಂದರೆ ಎಲ್ಲದನ್ನು ತಪ್ಪದೆ ತಗೊಂಡೋಗ್ಬೇಕು. ಒಂದಿದ್ದು ಒಂದಿಲ್ಲ ಅಂದರೆ ಅಲ್ಲಿ ಕಂಫರ್ಟೇಬಲ್ ಆಗಿ ಇರೋಲ್ಲ, ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಹೊರಟೋಗ್ಬಿಡುತ್ತೆ. ಮತ್ತು ನೋಡಿ ಇದು ಕೊಬ್ಬರಿ ಎಲ್ಲ ಹಾಕಿ ನಾನು ಪೇಸ್ಟ್ ಮಾಡಿದ್ನಲ್ವ, ಅದನ್ನು ನಾನು ಈ ಬಾಕ್ಸ್ಗೆ ಹಾಕಿ ಹಾಕಿ ಕೊಟ್ಟಿದ್ದೀನಿ. ಮತ್ತು ಒಂದು ಚೊಂಬನ್ನು ಸಹ ಇಡ್ತಾ ಇದ್ದೀನಿ. ಅಲ್ಲಿ ನೀರಿನ ವ್ಯವಸ್ಥೆ ಯಾವ ರೀತಿ ಇರುತ್ತೆ ಅಂತ ಗೊತ್ತಿರಲ್ಲ ಅಲ್ವಾ, ಹಾಗಾಗಿ ಒಂದು ಚೊಂಬನ್ನು ಕೊಟ್ಟಿದ್ದೀನಿ. ಮೊದಲೇ ಮಾಡಿಟ್ಟಿರೋ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟು ಬಾಕ್ಸು ಇಟ್ಟು ಮತ್ತು ಎಲ್ಲದನ್ನು ನೀಟಾಗಿ ಸೆಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಪ್ಲೇಟ್ಸ್ ಕೆಳಗಡೆ ಇಟ್ಟು ಮತ್ತು ಬಾಕ್ಸ್ ಎಲ್ಲ ಮೇಲೆ ಇಟ್ಟು ಎಲ್ಲದನ್ನು ಕ್ಲೀನಾಗಿ ಸೆಟ್ ಮಾಡಿಕೊಂಡು ಎಲ್ಲನೂ ಕರೆಕ್ಟಾಗಿದೆಯೋ ಇಲ್ವಾ ಅಂತ ಮತ್ತೆ ಒಂದು ಸಲ ಕ್ರಾಸ್ ಚೆಕ್ ಮಾಡಿ, ಅದಾದಮೇಲೆ ಧನಿಯಾ ಪುಡಿ, ಚಿಕನ್ ಮಸಾಲ ಮತ್ತು ಅರಿಶಿನ ಪುಡಿ ಇಷ್ಟನ್ನು ಕೊಟ್ಟು, ಮತ್ತು ಅಲ್ಲಿ ಒಲೆಯಲ್ಲೇ ಅಡುಗೆ ಮಾಡೋದ್ರಿಂದ ಬಟ್ಟೆ ಒಂದೆರಡು ಇರಬೇಕು, ಹಳೆ ಬಟ್ಟೆ, ಹಾಗಾಗಿ ಬಟ್ಟೆನೂ ಕೊಟ್ಟು ಒಂದು ಟವಲಿಂದ ಕವರ್ ಮಾಡಿ ಕೊಟ್ಟೆ. ನಮ್ಮ ಮಮ್ಮಿ ಡ್ಯಾಡಿ ಇಬ್ಬರು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ, ನಾವು ಮಧ್ಯಾಹ್ನ ಹೋಗೋ ಪ್ಲ್ಯಾನ್ ಇದೆ ಹಾಗಾಗಿ. ಮತ್ತೊಂದು ಕಡೆ ನಮ್ಮ ಮಮ್ಮಿಯವರ ತಂಗಿ ಸಹ ಬರ್ತಿದ್ದಾರೆ ದೇವಸ್ಥಾನಕ್ಕೆ, ಅವರು ಸ್ವಲ್ಪ ಐಟಮ್ಸ್ ತೊಗೊಂಬರ್ತಿದ್ದಾರೆ. ನಾನು ಚಿಕನ್ ಸಾಂಬಾರಿಗೆ ಏನೇನು ಬೇಕೋ ಅಷ್ಟನ್ನು ಮಾತ್ರ ರೆಡಿ ಮಾಡಿ ಕೊಟ್ಟಿದ್ದೆ. ಮತ್ತು ಕೋಳಿ ಕೊಯ್ದು ಎಡೆ ಎಲ್ಲ ಹಾಕಿಟ್ಟಿದ್ದಾರೆ. ನಾವಂತೂ ಈ ದೇವಸ್ಥಾನಕ್ಕೆ ತುಂಬ ಬಾರಿ ಹೋಗಿದ್ದೀರಿ, ನಮ್ಮ ಡ್ಯಾಡಿ ಫೇವ್ರೆಟ್ ಗಾಡ್ ಅಂತಲೇ ಹೇಳ್ಬೋದು. ನಾವು ಮಧ್ಯಾಹ್ನ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿದ್ದಾಯಿತು. ಮತ್ತೊಂದು ಕಡೆ ನಮ್ಮ ಮಮ್ಮಿ ನಮ್ಮ ಡ್ಯಾಡಿ ಚಿಕನ್ ಎಲ್ಲ ಕ್ಲೀನ್ ಮಾಡಿಸಿ ಚಿಕನ್ ಸಾಂಬಾರೆಲ್ಲ ರೆಡಿ ಮಾಡಿದರು. ಇಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ವ್ಯವಸ್ಥೆ. ಅಡುಗೆ ಮಾಡೋದಕ್ಕೆ ಒಲೆ ಇದೆ, ಮತ್ತು ಖಾರ ರುಬ್ಕೊಳ್ಳೋದಕ್ಕೆ ಒಳ್ಕಲ್ಲು ಸಹ ಇದೆ. ಯಾಕೆ ರಿಸ್ಕು ಅಂತ ನಮ್ಮ ಮನೇಲೇ ಮಿಕ್ಸಿಗೆ ಮಾಡಿಕೊಂಡು ಎಲ್ಲ ತಗೊಂಬಂದಿದ್ರು. ಚಿಕನ್ ಸಾಂಬಾರು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನಿಮಗೆ ದೇವಸ್ಥಾನ ಗೊತ್ತಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ದೇವಸ್ಥಾನ ವಿಜಯಪುರ ದೇವನಹಳ್ಳಿ ಹತ್ರ ಇರೋರಿಗೆಲ್ಲ ಈ ದೇವಸ್ಥಾನದ ಬಗ್ಗೆ ಗೊತ್ತಿರುತ್ತೆ. ಈ ದೇವಸ್ಥಾನಕ್ಕೆ ನೀವು ಹೋಗಲಿಲ್ಲ ಅಂದರೆ ಒಂದು ಸಲ ಅಲ್ಲಾದರೂ ಹೋಗಲೇಬೇಕು. ತುಂಬ ಅಂದರೆ ತುಂಬ ಪವರ್ಫುಲ್ ಗಾಡ್ ಇದು. ನಾನಂತೂ ನಂಬ್ತೀನಿ ಈ ದೇವ್ರನ್ನ. ಹೋಗಿ ನಾವೆಲ್ಲ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಕಾಲ ಕಳೆದಿರಿ, ನೆಮ್ಮದಿ ಆಯಿತು.
ತುಂಬ
ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ನನ್ನ ಮಗನ ಕರ್ಕೊಂಬಂದಿದ್ದು. ಮತ್ತು ಯಾವ ದೇವಸ್ಥಾನಕ್ಕೂ ಇಷ್ಟು ದೂರ ನನ್ನ ಮಗನ ಯಾವತ್ತೂ ಟ್ರಾವೆಲ್ ಮಾಡಿಸಿರ್ಲಿಲ್ಲ, ಇದೇ ಫಸ್ಟ್ ಟೈಮ್. ಅರ್ಧ ಊಟ ತಿಂದಮೇಲೆ ನನಗೆ ನೆನಪಾಯಿತು ವೀಡಿಯೋ ಮಾಡಬೇಕು ಅಂತ. ಎಲ್ಲರೂ ಹೇಳ್ತಾರಲ್ವ ದೇವಸ್ಥಾನದ ಪ್ರಸಾದ ತುಂಬ ಚೆನ್ನಾಗಿರುತ್ತೆ ಅಂತ, ಹಾಗೆ ಈ ಸಾಂಬಾರು ಸಹ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಒಲೆಯಲ್ಲಿ ಮಾಡಿದ್ರಿಂದ ಅದ್ರ ರುಚಿ ಇನ್ನೂ ಸೂಪರಾಗಿತ್ತು. ಶಾಕಿಂಗ್ ನ್ಯೂಸ್ ಏನಪ್ಪ ಅಂದರೆ, ನನ್ನ ಮಗ ಅಂದು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಮತ್ತೆ ರಿಟರ್ನ್ ಮನೆಗೆ ಬರೋವರೆಗೂ ಒಂಚೂರು ಗಲಾಟೆನೇ ಮಾಡಲಿಲ್ಲ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಬಾಯ್.